ಜೈ ಕೇಸರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಸಿ ಟಿ ರವಿಯ ಬಂಧನ ಇದೀಗ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡಿದೆ. lakshi hebbalkar ಅವರಿಗೆ ಅವ್ಯಾಚ ಶಬ್ದದಿಂದ ಏನೋ ಹೇಳಿದ್ದಾರೆ ಎಂದು congress ಸರ್ಕಾರ ಸಿ ಟಿ ರವಿಯನ್ನು ಬಂಧಿಸಿದೆ. c t ravi ಒಬ್ಬ ಪ್ರಭಾವಿ ರಾಜಕಾರಣಿ ಎಂದು ತಿಳಿದಿದ್ದರೂ siddaramayya ಸರ್ಕಾರ ಅವರನ್ನು ಬಂಧಿಸುವಂತ ತಾಕತ್ತು ತೋರಿಸಿರುವುದು ಹಾಗೂ congress ಸರ್ಕಾರದ ಗಂಡಸ್ತನ ಮೆಚ್ಚುವಂಥದ್ದೇ. bjp ಸರ್ಕಾರ ಇರುವಾಗ bjp ನಾಯಕರು ಇಂತಹ ಧೈರ್ಯವನ್ನು ಒಂದು ಪರ್ಸೆಂಟ್ ಕೂಡ ತೆಗೆದುಕೊಂಡಿರಲಿಲ್ಲ. bjp ನಾಯಕ c t ravi ಅವರು lakshi hebbalkar ಅವರಿಗೆ ಪ್ರಾಸ್ಟಿಟ್ಯೂಟ್ ಎಂದು ಹೇಳಿದ ಪದವನ್ನು lakshi hebbalkar ಪ್ರಾಸ್ಟಿಟ್ಯೂಟ್ ಎಂದು ಅರ್ಥ ಮಾಡಿಕೊಂಡಿರುವುದು ಎಲ್ಲ ರದ್ದಾಂತಕ್ಕೆ ಕಾರಣ. ರಾಜಕೀಯವೇ ಹಾಗೆ ಅಲ್ವಾ? ಯಾವುದೋ ಒಂದು ಪದವನ್ನು ತಮಗೆ ಬೇಕಾದಾಗ ತಿರುಚುವುದು ಅಥವಾ ಅರ್ಥ ಮಾಡಿಕೊಳ್ಳುವುದು ಸಾಮಾನ್ಯ. c t ravi ಅವರು ಹೇಳಿದ್ದು lakshi hebbalkar ಅವರಿಗೆ. ಅವರು siddaramayyaನವರ ಸಚಿವ ಸಂಪುಟದಲ್ಲಿ ಅತ್ಯಂತ ಪ್ರಭಾವಿ ಸಚಿವೆ. ಅದಲ್ಲದೆ siddaramayya, ಡಿಕೆಶಿ ಇವರಿಬ್ಬರ ಆಪ್ತೆ ಬೇರೆ. ತನ್ನ ವಿರೋಧ ಪಕ್ಷದವರ ಬಗ್ಗೆ ಸಣ್ಣ ತಪ್ಪು ಸಿಕ್ಕರೂ ಅದನ್ನು ಅಸ್ತ್ರವಾಗಿ ಬಳಸುವುದರಲ್ಲಿ siddaramayya ಹಾಗೂ ಡಿಕೆಶಿ ಎತ್ತಿದ ಕೈ. ಕೆಲವು ವಿಚಾರಗಳಲ್ಲಿ congress ಸರ್ಕಾರದ ವೈಫಲ್ಯಗಳು ಎತ್ತಿ ಕಾಣುತ್ತಿವೆ. ಮೀಸಲಾತಿಗಾಗಿ ಪಂಚಮಸಾಲಿ ಹೋರಾಟ, ಆಸ್ಪತ್ರೆಯಲ್ಲಿ ಗರ್ಭಿಣಿಯರ ಸಾವು, ಇದೆಲ್ಲ ಜನರಲ್ಲಿ ಅಚ್ಚಳಿಯದೆ ಉಳಿಯುವ ಮೊದಲೇ ಅದನ್ನು ಮರೆಮಾಚುವುದು siddaramayya ಹಾಗೂ ಡಿಕೆಶಿ ಅವರಿಗೆ ಅಗತ್ಯವಾಗಿತ್ತು. ಅದಕ್ಕೆ ಸರಿಯಾದ ಒಂದು ವಿಷಯ ಇವರಿಗೆ ಸಿಕ್ಕಿದ್ದೇ ತಡ. c t ravi ಒಬ್ಬ ಪ್ರಭಾವಿ ರಾಜಕಾರಣಿ ಹಾಗೂ ಒಬ್ಬ ಜನಪ್ರತಿನಿಧಿ ಎಂಬುದನ್ನು ಲೆಕ್ಕಿಸದೆ ಸಿ ಟಿ ರವಿಯ ಮೇಲೆ ಬೇಕಾದಾಗೆ ಕೇಸು ದಾಖಲಿಸಿ ಎರಡು ದಿನ ಜೈ ಜೈಲಲ್ಲಿ ಇರುವ ಹಾಗೆ ಮಾಡಿದರು. c t ravi ಅವರು ಆ ಪದವನ್ನು ಬಳಸಿದ್ದರೋ ಇಲ್ಲವೋ ಎಂಬು ಎಂಬುದನ್ನು ಕೂಡ ತಿಳಿಯದೆ ತರಾತುರಿಯಲ್ಲಿ ಅವರ ಬಂಧನ ಮಾಡಿಸಿದರು. ತಮ್ಮ ಅಧಿಕಾರದ ಪ್ರಭಾವವನ್ನು ಚೆನ್ನಾಗಿ ಬಳಸಿಕೊಂಡರು. ತಮ್ಮ ಅಧಿಕಾರ ಸಿಕ್ಕಿದ ಸಂದರ್ಭದಲ್ಲಿ ಎದುರಾಳಿಗಳನ್ನು ಅಳಿಯಲು ತಮ್ಮ ಅಧಿಕಾರ ಬಳಸಲು congress ಏಸುವುದೇ ಇಲ್ಲ. ಅವರು bjp ಪಕ್ಷದ ತರ ಹೊಂದಾಣಿಕೆ ರಾಜಕಾರಣ ಮಾಡುವುದಿಲ್ಲ. bjp ಅಧಿಕಾರದಲ್ಲಿರುವ ಸಂದರ್ಭದಲ್ಲಿ ಯಾವುದೇ ಘಟನೆ ನಡೆದರೂ ಆಗಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಕಠಿಣ ಕ್ರಮ ಕೈಗೊಳ್ಳಲಾಗುವುದು, ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂಬುದನ್ನೇ ಹೇಳಿ ಮುಖ್ಯಮಂತ್ರಿ ಅವಧಿಯನ್ನು ಪೂರೈಸಿದರು. ಹಿಂದೂಗಳ ಮೇಲೆ, ಹಿಂದೂ ಹೋರಾಟಗಾರರ ಮೇಲೆ ಎಷ್ಟೇ ದೌರ್ಜನ್ಯ ನಡೆದರೂ ತಮ್ಮ ಸರ್ಕಾರದ ಅವಧಿಯಲ್ಲಿ ಒಂದೇ ಒಂದು ಕ್ರಮ ಕೈಗೊಳ್ಳಲು ಬಸವರಾಜ ಬೊಮ್ಮಾಯಿ ಸರ್ಕಾರ ಹೆದರಿ ಹಿಂದೆ ಮುಂದೆ ನೋಡುತ್ತಿತ್ತು. ಆಗಿನ bjp ಸರ್ಕಾರ congress ಪಕ್ಷದ ಒಬ್ಬ ಪ್ರಭಾವಿ ನಾಯಕನ ಮೇಲೆ ಕ್ರಮ ಕೈಗೊಳ್ಳುವುದು ಬಿಡಿ, ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡುವ ಆ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತರ ಮೇಲೆಯೂ ಕ್ರಮ ಕೈಗೊಳ್ಳಲು ಬಸವರಾಜ ಬೊಮ್ಮಾಯಿ ನೇತೃತ್ವದ ಸರ್ಕಾರ ಹೆದರುತ್ತಿತ್ತು. ತನ್ನ ಪಕ್ಷದ ಕಾರ್ಯಕರ್ತರಿಗೆ congress ಆ ರೀತಿ ಬೆಂಬಲ ನೀಡಿ ಅವರ ರಕ್ಷಣೆ ಮಾಡುತ್ತಿತ್ತು. ಆದರೆ ಬಿಜೆಪಿಯ ಪ್ರಭಾವಿ ನಾಯಕನನ್ನು congress ತಾನು ಅಧಿಕಾರದಲ್ಲಿರುವಾಗ ಯಾವ ರೀತಿ ನಡೆಸಿಕೊಂಡಿತ್ತು ಎಂದು bjp ರಾಜ್ಯ ನಾಯಕರು ಇನ್ನಾದರೂ ಮನದಟ್ಟು ಮಾಡಿಕೊಂಡು congress ತರಹ ರಾಜಕೀಯ ಮಾಡಲು ಕಲಿಯಬೇಕಾಗಿದೆ. ಸಿ ಟಿ ರವಿಯವರು ಆ ಒಂದು ಮಾತು ಹೇಳಿದ್ದರೋ ಇಲ್ಲವೋ ಎಂದು ಸರಿಯಾಗಿ ವಿಮರ್ಶೆ ಮಾಡದೆ c t ravi ಒಬ್ಬ ಪ್ರಭಾವಿ ರಾಜಕಾರಣಿ ಎಂದು ಮರೆತು ತನ್ನ ಅಧಿಕಾರ ಬಲದಿಂದ ಅರೆಸ್ಟ್ ಮಾಡಿಸಿ ಇಡೀ ರಾತ್ರಿ ಮೂರು ಜಿಲ್ಲೆಗಳಲ್ಲಿ ಸುತ್ತಾಡಿಸಿ ರವಿಯವರಿಗೆ ತಲೆಗೆ ಪೆಟ್ಟು ಆಗುವವರೆಗೆ ಮಾಡಿದ್ದಾರೆ ಎಂದಾದರೆ ಇನ್ನು ಸಾಮಾನ್ಯ ಹಿಂದೂ ಕಾರ್ಯಕರ್ತರು ಹಾಗೂ bjp ಕಾರ್ಯಕರ್ತರ ಗತಿ ಏನು? ಹಿಂದಿನ ಎಲ್ಲ congress ಸರ್ಕಾರದ ಅವಧಿಯಲ್ಲಿ ಹಿಂದೂ ಕಾರ್ಯಕರ್ತರ ಮೇಲೆ, bjpಯ ಕಾರ್ಯಕರ್ತರ ಮೇಲೆ congress ಇಲ್ಲ ಸಲ್ಲದ ಆರೋಪ ಹೊರಿಸಿ ಜೈಲಿಗೆ ಹಾಕುತ್ತಿದ್ದರೂ ಅಂದು bjpಯ ಯಾವ ನಾಯಕರು ಅವರ ರಕ್ಷಣೆಗೆ ಧಾವಿಸಿ ಬರುತ್ತಿರಲಿಲ್ಲ. ಇದೇ ವೀಕ್ನೆಸ್ ಅನ್ನು ಚೆನ್ನಾಗಿ ತಿಳಿದುಕೊಂಡಿರುವ siddaramayya ಸರ್ಕಾರ ಇಂದು bjp ನಾಯಕರುಗಳ ಎಡೆಮುರಿ ಕಟ್ಟಲು ಹೊರಟಿದೆ. ಅಧಿಕಾರಕ್ಕೆ ಬಂದ ನಂತರ ಎಷ್ಟೋ ಹಿಂದೂ ನಾಯಕರ ಮೇಲೆ, bjp ನಾಯಕರ ಮೇಲೆ ಕೇಸುಗಳನ್ನು ದಾಖಲಿಸಿದೆ. bjp ಪಕ್ಷದ ಒಳಜಗಳ, ಒಳ ಒಪ್ಪಂದ ಎಲ್ಲವೂ congress ಚೆನ್ನಾಗಿ ಅರ್ಥ ಮಾಡಿಕೊಂಡಿದೆ. ಒಬ್ಬ ಪ್ರಭಾವಿ bjp ನಾಯಕನ ಪರಿಸ್ಥಿತಿ ಇದೇ ರೀತಿ ಆದರೆ ಒಬ್ಬ ಸಾಮಾನ್ಯ ಹಿಂದೂ ಕಾರ್ಯಕರ್ತನ ಪಾಡು ಏನು? ಇಂದು ತಮ್ಮ ಪಕ್ಷದ ಒಬ್ಬ ಪ್ರಭಾವಿ ನಾಯಕನ ರಕ್ಷಣೆಗೆ ಧಾವಿಸಿ ಬರುವ bjp ಮುಖಂಡರುಗಳು ಹಿಂದೂ ಮುಖಂಡರ, ಹಿಂದೂ ಕಾರ್ಯಕರ್ತರ ಪರವಾಗಿ bjp ನಿಲ್ಲುತ್ತಿದ್ದರೆ ಇಂದು bjpಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. bjp ಪಕ್ಷವನ್ನು ಅಧಿಕಾರಕ್ಕೆ ತರಲು ಅಮಾಯಕ ಹಿಂದೂ ನಾಯಕರು, ಹಿಂದೂ ಕಾರ್ಯಕರ್ತರು congress ಸರ್ಕಾರದ ಅವಧಿಯಲ್ಲಿ ತಮ್ಮ ಮೇಲೆ ಕೇಸು ಹಾಕಿಸಿಕೊಂಡು ಹಿಂದೂ ಹಾಗೂ bjp ಕಾರ್ಯಕರ್ತರು ಪಟ್ಟ ಪಾಡು ಇದೀಗ bjp ನಾಯಕರುಗಳಿಗೆ ಬರುತ್ತಿದೆ. ಈಗಿನ ಸರ್ಕಾರದ ಅವಧಿಯಲ್ಲಿ ಹಿಂದೂ ಮುಖಂಡರುಗಳು ಎದೆ ತಟ್ಟಿ ನಾನೊಬ್ಬ ಹಿಂದೂ ಮುಖಂಡ ಎಂದು ಹೇಳಲು ಭಯಪಡುತ್ತಾರೆ. ಇದಕ್ಕೆ ಕಾರಣ ಕರ್ನಾಟಕದ bjp ನಾಯಕರುಗಳಿಗೆ ಹಿಂದೂ ಕಾರ್ಯಕರ್ತರ ಬಗ್ಗೆ ಇರುವ ಅಸಡ್ಡೆ ಭಾವನೆ. ಒಬ್ಬ ಪ್ರಭಾವಿ ರಾಜಕಾರಣಿಯಾದ c t ravi ಪರಿಸ್ಥಿತಿ ಇದೇ ರೀತಿ ಆದರೆ bjp ಪರ ನಿಲ್ಲಲು ಹೆದರುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಕರ್ನಾಟಕ bjp ನಾಯಕರು ಇನ್ನಾದರೂ ಮೈಕೊಡವಿ ಎದ್ದು ನಿಲ್ಲಲಿ. ಒಂದು ಪಕ್ಷದ ಕಾರ್ಯಕರ್ತರು ದೃಢವಾಗಿ ಒಂದು ಪಕ್ಷದ ಪರವಾಗಿ ನಿಲ್ಲುತ್ತಾರೆ ಎಂದಾದರೆ ಆಡಳಿತದಲ್ಲಿ ಇರುವ ಯಾವ ಪಕ್ಷವೂ ಆ ಪಕ್ಷದ ನಾಯಕನ ವಿರುದ್ಧವಾಗಿ ಹೋಗಲಾರದು. ಈ ವಿಚಾರವನ್ನು ಇನ್ನಾದರೂ bjp ತಲೆಯಲ್ಲಿಟ್ಟುಕೊಂಡು ಹಿಂದೂ ನಾಯಕರ ರಕ್ಷಣೆಗೆ ಸದಾ ನಿಲ್ಲಲಿ. bjp ನಾಯಕರು ಹಿಂದೂ ಕಾರ್ಯಕರ್ತರ ರಕ್ಷಣೆಗೆ ನಿಂತರೆ ಅವರು ತಮ್ಮ bjp ನಾಯಕರುಗಳಿಗೆ ಅವರು ತಮ್ಮ bjp ನಾಯಕರುಗಳಿಗೆ ಯಾವತ್ತೂ ಇಂಥ ಪರಿಸ್ಥಿತಿ ಬರಲು ಬಿಡುವುದಿಲ್ಲ.